ನಮಸ್ಕಾರ, ನಾನು ಶುಭಾ. ಬೆಳ್ಳುಳ್ಳಿ ಸಿಪ್ಪೆ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ಖಂಡಿತ ನೀವು ಬಿಸಾಕಲ್ಲ. ಮೊದಲನೇ ಟಿಪ್ಸು, ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ಲೆಮನ್ ಸಾಲ್ಟು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಕೇಳಿಬಿಟ್ಟು ನೋಡಿ. ಒಂದು ಟೆನ್ ರುಪೀಸ್ಗೆ ತಗೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನೀವು ಪುಡಿ ಉಪ್ಪು ಬೇಕಾದರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಿಂಡ್ಕೊಬಿಡ್ತಾ ಇದ್ದೀನಿ. ಪಾತ್ರೆ ಉಜ್ಜೋ ಲಿಕ್ವಿಡ್ ಆದರೂ ತಗೊಳ್ಳಿ, ಇಲ್ಲ ಬಟ್ಟೆ ಒಗೆಯೋಕ್ಕೆ ಬಳಸ್ತೀರಲ್ಲ, ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೈಡ್ಗೆ ಇಟ್ಕೊಳ್ಳಿ. ನೋಡಿ, ದೇವ್ರ ಸಾಮಾನು ತೊಳೆಯೋದೇ ಕಷ್ಟ ಅನ್ಕೊತೀರಲ್ಲ, ಇನ್ನೇನು ಹಬ್ಬಗಳು ಸ್ಟಾರ್ಟ್ ಆದಂಗೆಲ್ಲ ನಾವು ದೇವ್ರ ಸಾಮಾನೆಲ್ಲ ಉಜ್ಜುತ್ತಾ ಇರ್ತೀವಿ. ತುಂಬ ದೇವ್ರ ಸಾಮಾನು ಗಲೀಜಾಗ್ಬಿಟ್ಟಿದೆ ಅಂತಂದರೆ ನೋಡಿ, ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಬರೀ ಈ ಲಿಕ್ವಿಡ್ಡು ನಿಮ್ಮ ಮುಂದೆನೇ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲ ಅಂದರೆ ಒಂದು ಬಟ್ಲಲ್ಲಿ ಈ ಲಿಕ್ವಿಡ್ ಮಾಡಿಕೊಂಡು ನೀವು ದೇವ್ರ ಸಾಮಾನು ಈ ಥರ ಸ್ವಲ್ಪ ಜಾಸ್ತಿ ಗಲೀಜಾಗ್ಬಿಟ್ಟಿದೆಯವಂದರೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ಮತ್ತೆ ಎತ್ಬಿಡಿ. ನೀವೇನು ಉಜ್ಜಕ್ಕೂ ಹೋಗಬೇಡಿ, ಬರೀ ಆ ಲಿಕ್ವಿಡಲ್ಲಿ ಸ್ವಲ್ಪ ಹೊತ್ತು ನೋಡಿ. ನಾನು ಹೇಳ್ದಂಗೆ ನೀವು ಕೈಯಲ್ಲೇನು ಉಜ್ಜೋ ಅಷ್ಟೇ ಇಲ್ಲ, ಬರೀ ಆ ಲಿಕ್ವಿಡಲ್ಲಿ ಹಿಂಗೆ ಅಂದ್ಬಿಟ್ಟು ತೆಗೆದುಬಿಡಿ. ನೋಡ್ತಾ ಇದ್ದೀರಲ್ಲ, ಹಿತ್ತಾಳೆವೂ ಅಷ್ಟೇ ಸ್ವಲ್ಪ ಹೊತ್ತು ಅದರೆಲ್ಲ ಹಾಕಿ ಹಿಂಗೆ ಎತ್ಬಿಡ್ತಾ ಇದ್ದೀನಿ ಅಷ್ಟೇ, ಏನು ಬಿಡ್ತಾನೂ ಇಲ್ಲ. ಅಕಸ್ಮಾತ್ ನಮ್ಮದು ತುಂಬ ಗಲೀಜಾಗ್ಬಿಟ್ಟಿದ್ದಾವೆ ದೀಪಗಳೆಲ್ಲ ಅಂದರೆ ನೀವು ಫಸ್ಟು ದೀಪಗಳದ್ದು ಫಸ್ಟು ಒಂದು ಟಿಶ್ಯೂ ಪೇಪರಲ್ಲಿ ಇಲ್ಲ ಒಂದು ಬಟ್ಟೆಯಲ್ಲಿ ಆಯಿಲೆಲ್ಲ ಒರೆಸ್ಬಿಡಿ. ಮತ್ತು ಈ ಲಿಕ್ವಿಡಲ್ಲಿ ಸ್ವಲ್ಪ ಹೊತ್ತು ಬಿಟ್ಬಿಡಿ. ನಂದು ದೀಪಗಳು ನೋಡ್ತಾ ಇದ್ದೀರಲ್ಲ, ನಿಮ್ಮ ಮುಂದೆನೇ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಡಿಫ್ರೆನ್ಸ್ ನೀವೇ ನೋಡಿ ಬೇಕಂದರೆ. ಚೆನ್ನಾಗಿರೋ ನೀರಲ್ಲಿ ಒಂದು ಸತಿ ವಾಶ್ ಮಾಡ್ಕೊಬಿಡಿ. ಮತ್ತು ಕುಡಿಯೋ ನೀರಿರುತ್ತಲ್ಲ, ಇವಾಗ ನೀವು ಕುಡಿಯೋಕ್ಕೆ ಬಳಸೋ ನೀರಲ್ಲಿ ಮತ್ತೆ ಒಂದು ಸತಿ ವಾಶ್ ಮಾಡಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟಿಡಿ. ಹಿಂಗಿಡೋದ್ರಿಂದ ಜಾಸ್ತಿ ದಿನ ಕಲೆ ಕಟ್ಟಲ್ಲ, ಪಳಪಳ ಅಂತ ಹೊಳಿತಾ ಇರುತ್ತೆ. ಟ್ರೈ ಮಾಡಿ ನೋಡಿ ಬೇಕಂದರೆ. ಸೆಕೆಂಡ್ ಟಿಪ್ಸು, ಈ ಥರ ತೆಂಗಿನಕಾಯಿ ತಗೊಂಡು ಅದ್ರ ಮೇಲೆ ಇರೋದೆಲ್ಲ ನೀಟಾಗಿ ಆ ನಾರೆಲ್ಲ ಸ್ವಲ್ಪ ಉಜ್ಜಿ ಬಿಡ್ಬೇಕು ಚಾಕುವಲ್ಲಿ. ನೀರಲ್ಲಿ ಸ್ವಲ್ಪ ತೇವ ಮಾಡಿಕೊಂಡು ಒಂದು ಸ್ಟ್ರೇನರಲ್ಲಿ ಅರಿಶಿನ ಈ ಥರ ಸುತ್ತಲೂ ಚಿಮ್ಕಿಸ್ಕೊಳ್ಳಿ, ಗ್ಯಾಪ್ ಬಿಡ್ದೀರಾ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಒಂದು ಸ್ವಲ್ಪ ಕೂಡ ಗ್ಯಾಪ್ ಬಿಡಬೇಡಿ, ನೀಟಾಗಿ ಚಿಮ್ಕಿಸ್ಬಿಟ್ಟು ಮತ್ತು ಒಂದು ಪೇಪರ್ ತಗೊಂಡು ಪೆನ್ನಲ್ಲಿ ಸೇಮ್ ನಾನು ಹೆಂಗೆ ಬರ್ಕೊತಾ ಇದ್ದೀನಿ ಹಿಂಗೆ ಬರ್ಕೋಬೇಕು ನೀವು ಕೂಡ. ಹಿಂಗೆ ಬರ್ಕೊಂಡು ಮತ್ತೆ ಕಟ್ ಮಾಡಿ. ಕಟ್ ಮಾಡಿದ್ಮೇಲೆ ನೋಡಿ ಈ ಥರ ಇರುತ್ತೆ. ಆ ತೆಂಗಿನಕಾಯಿ ಮೇಲೆ ಇಟ್ಬಿಟ್ಟು ಮತ್ತೆ ಸ್ವಲ್ಪ ನೀರು ತಗೊಳ್ಳಿ. ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರು ತಗೊಂಡು ತೇವ ಮಾಡ್ಕೊಳ್ಳಿ. ನೀವೆಲ್ಲಿ ಕುಂಕುಮ ಇಡಬೇಕಂತಿರ್ತೀರಲ್ಲ ಅಷ್ಟು ಭಾಗ ಮಾತ್ರ ತೇವ ಮಾಡ್ಕೊಳ್ಳಿ. ತೇವ ಮಾಡಿಕೊಂಡು ಮತ್ತೆ ಕುಂಕುಮ ಇಡಿ. ಕುಂಕುಮ ಇಟ್ಬಿಟ್ಟು ಆ ಪೇಪರ್ ಎತ್ಬಿಟ್ರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ವರಲಕ್ಷ್ಮಿ ಹಬ್ಬ ಅಲ್ವಾ, ನೀವು ಕಳಶಕ್ಕೆ ಅಲಂಕಾರ ಮಾಡ್ತಾ ಇರ್ತೀವಿ ತೆಂಗಿನಕಾಯಿಗೆಲ್ಲ, ಆವಾಗ ಈ ಥರ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಈ ಟಿಪ್ಸ್ ಕೂಡ. ಮೂರನೇ ಟಿಪ್ಸು, ನಾನು ಒಂದು ಬಳೆ ತಗೊಂಡು ಮೆಟಲ್ ಬಳೆ ಹಳೇದು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಉಲ್ಲನ್ ದಾರ ಗಂಟು ಹಾಕ್ಬಿಟ್ಟಿದ್ದೆ. ಇವಾಗ ರೋಸ್ ಆಗಲಿ ಸೇವಂತಿ ಆಗಲಿ ನಾವು ಬಳೆಯ ಮೇಲೆ ಈ ಥರ ಇಟ್ಬಿಟ್ಟು ಸುತ್ತೋದಷ್ಟೇ. ನಿಮಗೆ ಕಟ್ಟಕ್ಕೆ ಬರಲ್ಲ ಅನ್ನೋರಿಗೆ ಇದು ತುಂಬಾ ಸುಲಭ. ನೋಡಿ, ಒಂದು ಹೂ ಇಡಬೇಕು, ಸುತ್ತಬಿಟ್ಟು ಒಳಗಡೆಗೆ ತಗೋಬೇಕು. ಹಿಂಗೆ ನಿಮಗೆ ಎಷ್ಟು ಉದ್ದ ಬೇಕೋ ಒಂದಷ್ಟು ಉದ್ದ, ಅಂದರೆ ಇವಾಗ ನಾವು ಸೀರೆ ಎಲ್ಲ ಉಟ್ಟಾಗ ಇಲ್ಲ ಮಕ್ಳಿಗೆ ಲಂಗ ಬ್ಲೌಸ್ ಎಲ್ಲ ಹಾಕಿದಾಗ ಗಂಟು ಹಾಕ್ತೀವಲ್ಲ, ಆ ಗಂಟಿಗಾಗಲಿ ಜಡೆಗಾಗಲಿ ಈ ಥರ ಬಳೆ ಆದರೆ ಹಿಗ್ಗಿಸ್ಬಿಟ್ಟು ಹಿಂಗೆ ಹಾಕ್ಕೋಬೋದು, ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟ್ ಬಂದಾಗ ದಾರ ಗಂಟು ಹಾಕ್ಬಿಡಿ. ಮತ್ತು ಲಾಸ್ಟ್ ಎಕ್ಸ್ಟ್ರಾ ದಾರ ಕಟ್ ಮಾಡಿಬಿಟ್ಟಿದ್ದೀನಿ. ನಾಲ್ಕನೇ ಟಿಪ್ಸು, ಬೆಳ್ಳುಳ್ಳಿ ಸಿಪ್ಪೆ ತಗೊಂಡಿದ್ದೀನಿ ಒಂದು ಸ್ವಲ್ಪ. ಇದನ್ನು ಒಂದು ಬಾಣಲಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಂಡ್ಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಈ ಮೂರು ಹಾಕಿ ಪೌಡ್ರ್ ಮಾಡ್ಕೊಂಬನ್ನಿ. ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬಂದು ಮತ್ತು ಈ ಬೆಳ್ಳುಳ್ಳಿ ಸಿಪ್ಪೆನೂ ಅದರೊಳಗೆ ಹಾಕಿ ಪೌಡ್ರ್ ಮಾಡ್ಕೊಂಬಂದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಧೂಪ ಸ್ಟಿಕ್ಕು ಮತ್ತು ಕರ್ಪೂರ, ಪೂಜೆಗೆ ಬಳಸೋವಂಥ ಕರ್ಪೂರ, ಇದೆರಡನ್ನೂ ಪೌಡ್ರ್ ಮಾಡ್ಕೊಂಬಂದು ಮತ್ತೆ ಅದರೊಳಗೆ ಹಾಕ್ಕೊಬಿಡಿ. ಬೇವಿನ ಪುಡಿ, ಬೇವಿನ ಸೊಪ್ಪಿತ್ತು, ಇದನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಬೇವಿನ ಸೊಪ್ಪು ತಂದು ಒಣಗಿಸಿ ಪೌಡ್ರ್ ಮಾಡಿರ್ತೀನಿ, ಆ ಪೌಡ್ರು. ಮತ್ತು ತುಪ್ಪ ಒಂದು ಸ್ವಲ್ಪ, ನಿಮಗೆ ತುಪ್ಪ ಕಮ್ಮಿ ಬಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಒಂದು ಮೂರು ಸ್ಪೂನ್ ಹಾಕ್ಕೊಂಡೆ. ಮತ್ತು ಈ ಸೇಮ್ ಧೂಪ ಸ್ಟಿಕ್ಸ್ ಹೆಂಗೆ ಮಾಡ್ತೀವಿ ಹಿಂಗೆ ಕೋನ್ ಥರ ಮಾಡ್ಕೋಬೇಕು. ಇದನ್ನೇನು ನೀವು ಒಣಗಿಸ್ಬೇಕು ಹಂಗೇನಿಲ್ಲ. ಇದನ್ನೊಂದು ಮಣ್ಣಿನ ದೀಪದಲ್ಲಿ ಇಟ್ಬಿಟ್ಟು ಹಚ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಹೊತ್ತು ಹಚ್ಕೊಂಡು ಹಾರೋಗುತ್ತೆ, ಮತ್ತು ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಗೆ ಬರ್ತಾ ಇದ್ದರೆ ಮನೆಯಲ್ಲೆಲ್ಲ ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಈ ಸ್ಮೆಲ್ಲಿಂದ ಒಂದು ಸೊಳ್ಳೆ ಕೂಡ ನಿಮ್ಮ ಮನೆ ಒಳಗಡೆಗೆ ಬರಲ್ಲ. ನಿಮಗೆ ಯಾವುದೇ ಹೋಮ್ ಫ್ರೆಶ್ನರ್ ಕೂಡ ಬೇಕಾಗಿಲ್ಲ, ಒಂದು ಅಷ್ಟು ಒಳ್ಳೆ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ. ಬಾಳೆ ಎಲೆ ನಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಒಬ್ಬೊಬ್ರಿಗೆ ಬಾಳೆ ಎಲೆ ಸಿಗುತ್ತೆ. ಅಂಥವ್ರು ಏನು ಮಾಡಬೇಕಂದ್ರೆ ಒಂದು ಬಾಳೆ ಎಲೆ ತಂದುಬಿಟ್ಟು ಮಧ್ಯಕ್ಕೆ ಕಟ್ ಮಾಡಿಬಿಡ್ಬೇಕು. ಮತ್ತು ಒಂದು ಪ್ಲೇಟ್ ಇಟ್ಬಿಟ್ಟು ರೌಂಡಾಗಿ ಕಟ್ ಮಾಡ್ಕೋಬೇಕು. ರೌಂಡ್ ಅಂದರೆ ಮೇಲೆ ಹಂಗೆ ಇರಬೇಕು, ಕೆಳಗಡೆ ಭಾಗ ಮಾತ್ರ ರೌಂಡಾಗಿ ಕಟ್ ಮಾಡಬೇಕು. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೀವು ಹಂಗೆ ಕಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಸೇಮ್ ಈ ಥರನೇ ಕಟ್ ಮಾಡ್ಕೊಂಡು ಬನ್ನಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಕಟ್ ಮಾಡ್ಕೊಂಡು ಬಂದು ಬಂದುಬಿಟ್ಟು ಮತ್ತು ಮಧ್ಯದಲ್ಲಿ ಇತ್ತಲ್ಲ, ಇಲ್ಲಿ ಸೇಮ್ ವಿಡಿಯೋದಲ್ಲಿ ನಾನು ಹಿಂಗೆ ಕಟ್ ಮಾಡ್ತಾ ಇದ್ದೀನೋ ಹಿಂಗೆ ಕಟ್ ಮಾಡ್ಕೊಬಿಡಿ. ಎಲ್ಲನೂ ಉದ್ದಕ್ಕೆ ಸೇಮ್ ಇದೇ ಥರನೇ ಕಟ್ ಮಾಡ್ಕೋಬೇಕು ನೀವು ಕೂಡ. ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಫೆವಿಕಾಲ್ ಇದ್ದರೆ ನೀವೇನು ಮಾಡಬೇಕಂದ್ರೆ ನೋಡಿ, ಆ ರೌಂಡು ಸುತ್ತಲೂ ಈ ಥರ ಹಾಕ್ಕೋಬೇಕು. ಫೆವಿಕಾಲ್ ಸ್ವಲ್ಪ ನಾನು ಸೇಮ್ ಎಷ್ಟು ಹಾಕಿದ್ದೀನೋ ಅಷ್ಟಷ್ಟು ಹಾಕ್ಕೊಬಿಡಿ ನೀವು ಅಷ್ಟೇ. ಮತ್ತು ರೈಸ್ ಅಂತೂ ಇರುತ್ತಲ್ಲ, ಒಂದು ಸ್ವಲ್ಪ ರೈಸ್ ಚಿಮ್ಕರ್ಸಿ ಸ್ವಲ್ಪ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ಚಿಮ್ಕರ್ಸಿದ್ಮೇಲೆ ಹಿಂಗೆ ಏನಿದೇನು ಡ್ರೈ ಆಗೋ ಅವಶ್ಯಕತೆ ಇಲ್ಲ, ಹಂಗೆ ನೀವು ಹಾಕ್ತಾ ಇದ್ದಂಗೆ ಡ್ರೈ ಆಗಿಬಿಡುತ್ತೆ. ಮತ್ತು ಈ ಸೈಡ್ಸಲ್ಲಿ ಬಿಟ್ಟಿದ್ದೀವಲ್ಲ, ಇದನ್ನು ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಕಟ್ ಮಾಡ್ಕೊಬಿಡಿ ನೀವು ಕೂಡ. ಸೇಮ್ ಹಿಂಗೆ ಕಟ್ ಮಾಡ್ಕೊಬಿಟ್ಟು ಉದ್ದಕ್ಕೆ ಕಟ್ ಮಾಡಿಬಿಡಿ. ಕಟ್ ಮಾಡಿ ನಾನು ರೋಸಸ್ಸು ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡಿಬಿಟ್ಟು ನಾನು ರೋಸ್ ಇಡ್ತಾಯಿದ್ದೀನಿ, ಬಟನ್ ರೋಸು. ನೀವಿನ್ನೂ ಬೇರೆ ಇಲ್ಲ ನಮಗೆ ಬಟನ್ ರೋಸ್ ಇಲ್ಲ ಸೇವಂತಿ ಇದೆ ಅನ್ನೋರು ಸೇವಂತಿ ಇಡ್ಬೋದು. ಮತ್ತು ನಾನು ಗಂಧದಲ್ಲಿ ಈ ಥರ ಹೋಮ್ ಅಂತ ಬರ್ಕೊತಾ ಇದ್ದೀನಲ್ಲ, ನಮ್ಮ ಹತ್ರ ಗಂಧ ಇಲ್ಲ ನಾವೇನು ಮಾಡೋದು ಅನ್ನೋರು ಮಕ್ಕಳದು ವಾಟರ್ ಪೇಂಟ್ ಅಂತೂ ಇರುತ್ತಲ್ಲ, ವಾಟರ್ ಪೇಂಟಲ್ಲಿ ಬ್ರಷ್ ತಗೊಂಡು ಬರಿಬೋದು, ಹಂಗೂ ಚೆನ್ನಾಗಿರುತ್ತೆ. ನಾನು ಗಂಧದಲ್ಲೇ ಬರ್ಕೊಂಡಿದ್ದೀನಿ ನೋಡಿ.
ನೀವು ದೇವ್ರ ಮನೆಗೆ ಇಲ್ಲ ಎಂಟ್ರೆನ್ಸ್ ಬಾಗಿಲಿಗೆ ಹಾಕ್ಬಿಟ್ರೇನು ನೋಡೋಕೆ ಚೆನ್ನಾಗಿರುತ್ತೆ. ನಾನು ಡಬಲ್ ಟೈಪ್ ಹಾಕಿ ಮೆತ್ಸಿದ್ದೀನಿ. ನೀವು ಸೈಡ್ಸಲ್ಲಿ ಹೋಲ್ ಮಾಡ್ಕೊಂಡು ದಾರ ಬೇಕಾದರೂ ಹಾಕ್ಕೊಂಡು ಕಟ್ಬೋದು, ಇಲ್ಲ ಡಬಲ್ ಟೈಪ್ ಮೆತ್ಸ್ಕೋಬೋದು. ಈ ಹಬ್ಬಕ್ಕಂತೂ ಖಂಡಿತ ಟ್ರೈ ಮಾಡಿ ನಾನು ಹೇಳಿರೋ ಟಿಪ್ಸು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹಂಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರೀಲೇಬೇಡಿ. Thank you friends.